ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿಯ ಚಿಹ್ನೆಯಡಿಯಲ್ಲಿ ಗೆದ್ದಿದ್ದಂತಹ ಎಸ್ ಟಿ ಸೋಮಶೇಖರ್ ಪದೇ ಪದೇ ಬಿಜೆಪಿ ಪಕ್ಷಕ್ಕೆ ಮುಜುಗರ ತರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾನೆ ಬಂದಿದ್ದರು. ಬಹುತೇಕ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರ ನಿರಂತರ ಸಂಪರ್ಕದಲ್ಲಿದ್ದಂತಹ ಎಸ್ ಟಿ ಸೋಮಶೇಖರ್ ಅವರು ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅಂತ ಮಾತುಗಳು ರಾಜ್ಯದ ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದ್ವು. ಅದೇ ರೀತಿ ಪದೇ ಪದೇ ಕಾಂಗ್ರೆಸ್ ನಾಯಕರನ್ನ ಭೇಟಿ ಮಾಡೋದ್ರ ಮೂಲಕ ಈ ಒಂದು ಮಾತಿಗೆ ಎಸ್ ಟಿ ಸೋಮಶೇಖರ್ ಕೂಡ ಸ್ವತಃ ಪುಷ್ಟಿಯನ್ನು ಕೊಟ್ಟಿದ್ರು ಅಂತಾನೆ ಹೇಳ್ಬೋದು. ಎಸ್ ಟಿ ಸೋಮಶೇಖರ್ ಅವರ ಈ ನಡೆಯ ವಿರುದ್ಧ ಬಿಜೆಪಿಯ ಯಾವೊಬ್ಬ ನಾಯಕರು ಕೂಡ ಇದುವರೆಗೂ ಚಕಾರವನ್ನು ಎತ್ತಿರಲಿಲ್ಲ. ಮೊನ್ನೆ ತಾನೇ ಬಿ ಎಸ್ ಯಡಿಯೂರಪ್ಪನವರು ಬಿಜೆಪಿಯ ಶಾಸಕರಿಗೆ ಹಾಗೂ ಬಿಜೆಪಿಯ ಪ್ರಮುಖರಿಗೆ ಎಸ್ ಟಿ ಸೋಮಶೇಖರ್ ಹಾಗೂ shivaramhebbar ಅವರ ವಿಷಯವನ್ನು ಬಿಟ್ಬಿಡಿ, ಅವರನ್ನು ನೆಗ್ಲೆಕ್ಟ್ ಮಾಡೋದ್ರ ಮೂಲಕ ಅವರು ಏನು ನಿರ್ಧಾರ ತೆಗೆದುಕೊಳ್ತಾರೋ ತೆಗೆದುಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ಬಿಜೆಪಿ ಸಂಪೂರ್ಣವಾಗಿ ಎಸ್ ಟಿ ಸೋಮಶೇಖರ್ ಹಾಗೂ shivaramhebbar ಅವರನ್ನು ಕಡೆಗಣಿಸೋದ್ರ ಮೂಲಕ ಪಕ್ಷದ ಯಾವೊಂದು ಸಭೆಗೂ ಕೂಡ ಈ ಇಬ್ಬರು ಶಾಸಕರನ್ನ ಆಹ್ವಾನಿಸ್ತಾ ಇರಲಿಲ್ಲ. ಮೊನ್ನೆ ಬೆಳಗಾವಿಯ ಅಧಿವೇಶನದ ವೇಳೆಗೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸದಸ್ಯರಿಗೆ ಕರೆದಿದ್ದಂತಹ ಸಭೆಯಲ್ಲಿ ಆ ಕೊನೆಗೆ ಉಪಹಾರ ಕೂಟ ಔತಣಕೂಟಕ್ಕೆ ಭಾಗವಹಿಸೋದ್ರ ಮೂಲಕ ಈ ಇಬ್ಬರು ಶಾಸಕರು ಬಹುತೇಕ ಕಾಂಗ್ರೆಸ್ನ ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ಮಾತುಗಳಿಗೆ ಪುಷ್ಟಿಯನ್ನ ಕೊಟ್ಟಿದ್ರು. ಅದಾದ ನಂತರ ಸಂಪೂರ್ಣವಾಗಿ ಬಿಜೆಪಿ ನಾಯಕರ ಒಂದು ಸಂಪರ್ಕವನ್ನು ಕಳೆದುಕೊಂಡಿದ್ದಂತಹ ಈ ಇಬ್ಬರು ಶಾಸಕರು ಇನ್ನೇನು ಕೆಲವೇ ದಿನಗಳಲ್ಲಿ ಕಾಂಗ್ರೆಸ್ನ ಸೇರ್ಪಡೆ ಆಗ್ತಾರೆ, ಆ ಮೂಲಕ ಬಿಜೆಪಿಗೆ ಬಹುದೊಡ್ಡ ಹೊಡೆತವನ್ನ ಕೊಡ್ತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಿದ್ದಂತಹ ಈ ಸಂದರ್ಭದಲ್ಲಿಯೇ ಈ ಇಬ್ಬರು ನಾಯಕರು ಕಾಂಗ್ರೆಸ್ಗೆ ಹೋಗ್ಬೇಕಾ ಅಥವಾ ಬಿಜೆಪಿಯಲ್ಲಿ ಮುಂದುವರಿಬೇಕಾ ಅಂತಕ್ಕಂಥ ಗೊಂದಲದಲ್ಲಿ ಇದ್ದಿದ್ದನ್ನು ನಾವು ಕಾಣ್ತಾನೆ ಬಂದಿದ್ದೇವೆ. ಪದೇ ಪದೇ ಮಾಧ್ಯಮಗಳೊಂದಿಗೆ ಹೇಳಿಕೆಯನ್ನು ಕೊಡ್ತಿದ್ದಂತಹ ಸೋಮಶೇಖರ್, ನಾನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಬಿಜೆಪಿ ಪಕ್ಷವನ್ನು ತೊರೆಯೋದಿಲ್ಲ, ನಾನು ಬಿಜೆಪಿಯಲ್ಲೇ ಮುಂದುವರಿತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಬಂದಿದ್ದರು ಕೂಡ ಅವರ ಬಹುತೇಕ ನಡವಳಿಕೆಗಳು, ಬಹುತೇಕ ಅವರ ನಡೆ ಸಂಪೂರ್ಣವಾಗಿ ಕಾಂಗ್ರೆಸ್ನತ್ತ ಇತ್ತು ಅಂತದನ್ನು ನಾವು ಗಮನಿಸ್ತಾನೆ ಬಂದಿದ್ದೇವೆ. ಇಂಥ ಎಸ್ ಟಿ ಸೋಮಶೇಖರ್ ಒಂದು ಹೆಜ್ಜೆ ಮುಂದೋಗಿ ಇನ್ನೇನು ಶೀಘ್ರದಲ್ಲೇ ನಡೀತಿಲ್ ನಡೀತಾ ಇರತಕ್ಕಂಥ ವಿಧಾನ ಪರಿಷತ್ ಚುನಾವಣೆಗೆ ಕಾಂಗ್ರೆಸ್ನ ಅಭ್ಯರ್ಥಿಯ ಪರವಾಗಿ ಓಪನ್ ಆಗಿ ಪ್ರಚಾರವನ್ನು ಮಾಡೋದ್ರ ಮೂಲಕ ಬಿಜೆಪಿ ಪಕ್ಷಕ್ಕೆ ತೀವ್ರ ಮುಜುಗರವನ್ನು ತಂದಿದ್ರು. ಇಂಥ ಸೋಮಶೇಖರ್ ಅವರ ಈ ಒಂದು ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡಿದ್ದರಿಂದ ತೀವ್ರ ಕುದ್ದು ಹೋಗಿದ್ದಂತಹ ಬಿಜೆಪಿ ಅನೇಕ ನಾಯಕರು ಸೋಮಶೇಖರ್ ಅವರ ವಿರುದ್ಧ ಗರಂ ಆಗಿದ್ರು ಅಂತಾನೆ ಹೇಳ್ಬೋದು. ಆದರೆ ಇದೀಗ ನಿನ್ನೆ ಒಂದು ಘಟನೆಯಿಂದ ಸೋಮಶೇಖರ್ ತಂಡ ಹೊಡೆದಿದ್ದಾರೆ ಅಂತಕ್ಕಂಥ ಮಾತುಗಳು ರಾಜ್ಯ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದ್ದಾವೆ.
ಬಿ ವೈ ವಿಜಯೇಂದ್ರ ಅವರು ರಾಜ್ಯದ ಬಿಜೆಪಿಯ ಅಧ್ಯಕ್ಷರಾದ ನಂತರ ಅವರನ್ನ ಮುಖತಃ ಭೇಟಿಯಾಗದೇ ಇದ್ದಂತಹ ಎಸ್ ಟಿ ಸೋಮಶೇಖರ್ ನಿನ್ನೆ ವಿಧಾನಸಭೆಯಲ್ಲಿ ವಿಜಯೇಂದ್ರ ಅವರ ಎದುರಿಗೆ ತಗಲಾಕೊಂಡ್ರು. ಆ ಒಂದು ಸಂದರ್ಭದಲ್ಲಿ ತೀರಾ ಗರಂ ಆದಂತಹ ವಿಜಯೇಂದ್ರ ಎಸ್ ಟಿ ಸೋಮಶೇಖರ್ ಅವರಿಗೆ ನೇರವಾಗಿ ಒಂದು ವಾರ್ನಿಂಗ್ ಅನ್ನ ಕೊಟ್ಟರು ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಸೋಮಶೇಖರ್ ಅವರಿಗೆ ನೇರವಾಗಿ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಂತಹ ವಿಜಯೇಂದ್ರ ಅವರು, ನೀವು ಪಕ್ಷವನ್ನ ಬಿಡೋದಾದ್ರೆ ಬಿಡ್ರಿ, ನಾವೇನ್ ಬೇಡ ಅನ್ನೋದಿಲ್ಲ, ಯಾವುದೇ ಕಾರಣಕ್ಕೂ ನಿಮ್ಮ ತಡೆಯುವಂತ ಪ್ರಯತ್ನವನ್ನು ನಾವು ಮಾಡೋದಿಲ್ಲ. ಆದರೆ ಪಕ್ಷ ಬಿಟ್ಟ ನಂತರ ನಡೀತಕ್ಕಂಥ ನಿಮ್ಮ ಕ್ಷೇತ್ರದ ಉಪಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ನಾವು ನಿಮ್ಮನ್ನ ಗೆಲ್ಲೋದಿಕ್ಕೆ ಬಿಡಲ್ಲ ಅಂತಕ್ಕಂಥ ಖಡಕ್ ವಾರ್ನಿಂಗ್ ಅನ್ನ ವಿಜಯೇಂದ್ರ ಅವರು ಸೋಮಶೇಖರ್ ಅವರಿಗೆ ಕೊಟ್ಟರು. ಮುಂದಿನ ಲೋಕಸಭಾ ಚುನಾವಣೆಯಂತ ನಂತರ ರಾಜ್ಯದಲ್ಲಿ ಮಹತ್ತರವಾದ ರಾಜಕೀಯ ಬದಲಾವಣೆ ಆಗುತ್ತೆ. ಈ ಬದಲಾವಣೆಯ ಸಂದರ್ಭದಲ್ಲಿ ನೀವೇನಾದರೂ ಈಗ ಈಗ ಬಿಜೆಪಿ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಕಾಂಗ್ರೆಸ್ಗೆ ಸೇರ್ಪಡೆಯಾದರೆ ನೀವು ಮುಂಬರ್ತಕ್ಕಂಥ ಯಶವಂತಪುರ ಲೋಕಸಭಾ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ನಾವು B J P J D S ಮೈತ್ರಿಕೂಟದ ಅಭ್ಯರ್ಥಿಯನ್ನು ನಿಮ್ಮ ವಿರುದ್ಧ ಹಾಕೋದ್ರ ಮೂಲಕ ನಿಮ್ಮನ್ನು ಶತಾಯಗತಾಯ ಸೋಲ್ಸೇ ಸೋಲಿಸ್ತೀವಿ ಅಂತಕ್ಕಂಥ ಖಡಕ್ ವಾರ್ನಿಂಗನ್ನು ವಿಜಯೇಂದ್ರ ಅವರು ಸೋಮಶೇಖರ್ ಅವರಿಗೆ ಕೊಟ್ಟರು ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗಿದ್ದಾವೆ. ಯಾವಾಗ ಬಿ byvijayendra ಅವರು ಈ ರೀತಿಯ ಖಡಕ್ ವಾರ್ನಿಂಗನ್ನು ಸೋಮಶೇಖರ್ ಅವರಿಗೆ ಕೊಟ್ಟರು, ಆ ಸಂದರ್ಭದಲ್ಲಿ ಸೋಮಶೇಖರ್ ಅತ್ಯಂತ ಸೈಲೆಂಟಾಗಿ ನಿಂತಿದ್ರು ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಅದಾದ ನಂತರ ಈ byvijayendra ಅವರ ಒಂದು ವಾರ್ನಿಂಗ್ಗೆ ಉತ್ತರವನ್ನು ಕೊಟ್ಟಿದ್ದಂಥ ಸೋಮಶೇಖರ್, ನಾನು ಎಲ್ಲೂ ಕೂಡ ಬಿ ಜೆ ಪಿ ಪಕ್ಷವನ್ನು ತೊರಿತೀನಿ ಅಂತ ಹೇಳಿಕೆಯನ್ನು ನಾನು ಕೊಟ್ಟಿಲ್ಲ, ಯಾರೋ ನಿಮಗೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನಾನು ಖಂಡಿತವಾಗ್ಲೂ ಬಿ ಜೆ ಪಿ ತೊರೆಯತಕ್ಕಂಥ ಒಂದು ಯೋಚನೆಯನ್ನು ಕೂಡ ಮಾಡಿಲ್ಲ ಅಂತಕ್ಕಂಥ ಹೇಳಿಕೆಯನ್ನು ನೀಡಿದರು. ಅದಾದ ನಂತರ ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಕಾರ್ಯಕರ್ತರು ನಡೆದುಕೊಳ್ತಿರ್ತಕ್ಕಂಥ ರೀತಿಯಿಂದ ನನಗೆ ಬೇಸರ ಆಗಿರ್ತಕ್ಕಂಥ ಸಹಜ. ಅವರು ಮಾಡಿದ್ನೆಲ್ಲ ನಾನು ನೋಡ್ಕೊಂಡಿರೋಕ್ಕಾಗೋದಿಲ್ಲ, ಅದಕ್ಕಾಗಿ ನಾನು ಪಕ್ಷದೊಂದಿಗೆ ಮುನಿಸ್ಕೊಂಡಿದ್ದಂಥದ್ದು ಸಹಜ ಅಂತಕ್ಕಂಥ ಉತ್ತರವನ್ನು ಕೊಟ್ಟರು ಅಂತಕ್ಕಂಥ ಒಂದು ಮಾಹಿತಿ ಬರ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷದ ಅಡಿಯಲ್ಲಿ ಏನು ಬಿ ಜೆ ಪಿ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದಂಥ S T Somashekar J D ಎಸ್ನ jarayigowda ವಿರುದ್ಧ ಅತ್ಯಂತ ಪ್ರಯಾಸದಾಯಕ ವಿಜಯವನ್ನು ಕಂಡಿದ್ದರು. ಈಗ ಒಂದು ವೇಳೆ ಎಸ್ ಟಿ ಸೋಮಶೇಖರ್ ಅವರು ಏನಾದರೂ ಬಿ ಜೆ ಪಿಗೆ ರಾಜೀನಾಮೆಯನ್ನು ಕೊಟ್ಟು ಮತ್ತೆ ಬರ್ತಕ್ಕಂಥ ಉಪಚುನಾವಣೆಯಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದೇ ಆದರೆ ಖಂಡಿತವಾಗಲೂ ಕೂಡ ಈ ಬಾರಿ B J P J D S ಮೈತ್ರಿಯನ್ನು ರಾಜ್ಯದಲ್ಲಿ ಏರ್ಪಟ್ಟಿದೆ. ಇದೇ ಮೈತ್ರಿ ಆ ಒಂದು ಉಪಚುನಾವಣೆಯಲ್ಲೂ ಕೂಡ ಮುಂದುವರಿಯುತ್ತೆ. ಅವಾಗ ಖಂಡಿತವಾಗಲೂ ಕೂಡ ಎಸ್ ಟಿ ಸೋಮಶೇಖರ್ ಅವರ ಗೆಲುವು ಕಷ್ಟ ಸಾಧ್ಯ ಅಂತಲೇ ಕೇಳಿ ಬರ್ತಾ ಇದೆ. ಯಾಕಂದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅತ್ಯಂತ ಹೆಚ್ಚಿನ ಮತಗಳನ್ನು ಹೊಂದಿದೆ. ಆ ಮತಗಳ ಜೊತೆಗೆ ಬಿ ಜೆ ಪಿಯ ಸಾಂಪ್ರದಾಯಿಕ ಮತಗಳು ಸೇರಿದರೆ ಎಸ್ ಟಿ ಸೋಮಶೇಖರ್ ಅವರನ್ನು ಸೋಲಿಸೋದಿಕ್ಕೆ B J P J D ಎಸ್ಗೆ ಯಾವ ಒಂದು ಕಷ್ಟ ಆಗೋದಿಲ್ಲ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಯಾವಾಗ ವಿಜಯೇಂದ್ರ ಸೋಮಶೇಖರ್ ಅವರಿಗೆ ವಾರ್ನಿಂಗ್ ಅನ್ನ ಕೊಟ್ಟರೋ ಅವಾಗ ಸೋಮಶೇಖರ್ ಒಂದು ಮಾತನ್ನು ಹೇಳಿದರು. ಬಿಜೆಪಿ ಜೆ ಡಿ ಎಸ್ನ ಮೈತ್ರಿಕೂಟದ ಅಭ್ಯರ್ಥಿ ಯಾರು ವಿಧಾನ ಪರಿಷತ್ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ, ಅವರು ಈ ಕ್ಷಣದವರೆಗೂ ಕೂಡ ನನ್ನನ್ನು ಸಂಪರ್ಕ ಮಾಡಿಲ್ಲ, ನಾನೇ ಹೋಗಿ ಅವರನ್ನ ಸಂಪರ್ಕ ಮಾಡಬೇಕಂತಕ್ಕಂಥ ಪ್ರಶ್ನೆಯನ್ನ ವಿಜಯೇಂದ್ರ ಅವರಿಗೆ ಹಾಕಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಸಂದರ್ಭದಲ್ಲಿಯೇ ನಯವಾಗಿಯೇ ಖಡಕ್ ವಾರ್ನಿಂಗ್ ಅನ್ನ ರವಾನಿಸಿದಂಥ ವಿಜಯೇಂದ್ರ, ನೀವು ಪಕ್ಷ ಬಿಟ್ಟು ಹೋದಾದ್ರೆ ಹೋಗ್ಬಿಡಿ, ಈ ಪಕ್ಷಕ್ಕೆ ಮುಜುಗರ ತರ್ತಕ್ಕಂಥ ಕೆಲಸ ನಿಮ್ಮಿಂದ ಆಗೋದನ್ನ ಪಕ್ಷ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದರು. ಇದಾದ ನಂತರ ಯೂ ಟರ್ನ್ ಅನ್ನು ಹೊಡೆದಂತಹ ಸೋಮಶೇಖರ್, ನಾನು ಖಂಡಿತವಾಗಲೂ ಪಕ್ಷದಲ್ಲೇ ಮುಂದುವರಿತೀನಿ, ಯಾವುದೇ ರೀತಿಯ ಪಕ್ಷವನ್ನ ಬಿಡ್ತಕ್ಕಂಥ ಯೋಚನೆ ನನಗಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ ಅಂತ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದೀಗ ಬಹುತೇಕ ವಿಧಾನ ಪರಿಷತ್ ಚುನಾವ ರಾಜ್ಯಸಭೆ ಚುನಾವಣೆಯಲ್ಲಿ ಎಸ್ ಟಿ ಸೋಮಶೇಖರ್ ಹಾಗೂ shivaramhebbar ಅವರು ಬಿಜೆಪಿಯ ವಿರುದ್ಧ ಮತವನ್ನು ಚಲಾಯಿಸ್ತಾರೆ ಅಂತಕ್ಕಂಥ ಮಾತುಗಳು ರಾಜ್ಯ ರಾಜಕೀಯ ವಲಯದಲ್ಲಿ ಚಾಲ್ತಿಯಲ್ಲಿತ್ತು. ಈ ನಿನ್ನೆ ನಡೆದ ಘಟನೆಯಿಂದ ಬಹುತೇಕ ಎಸ್ ಟಿ ಸೋಮಶೇಖರ್ ಕಂಗಾಲಾಗಿದ್ದಾರೆ ಅಂತಕ್ಕಂಥ ಒಂದು ಅಭಿಪ್ರಾಯ ಮೂಡ್ತಾ ಇದೆ. ಈ ಕಾರಣಕ್ಕಾಗಿ ಬಹುತೇಕ ಎಸ್ ಟಿ ಸೋಮಶೇಖರ್ ಹಾಗೂ shivaramhebbar ಅವರು ಯಾವುದೇ ಕಾರಣಕ್ಕೂ ಬಿಜೆಪಿಯ ವಿರುದ್ಧ ಮೈತ್ರಿಕೂಟದ ಅಭ್ಯರ್ಥಿ ವಿರುದ್ಧ ಮತವನ್ನು ಚಲಾಯಿಸಲ್ಲ ಅಂತಕ್ಕಂಥ ಒಂದು ಅಂಶವನ್ನು ನಾವು ಗಮನಿಸ್ಬೋದು. ಕಾದ್ ನೋಡೋಣ ಸ್ನೇಹಿತರೆ, ಬಿಜೆಪಿಗೆ ಗುಡ್ ಬೈ ಹೇಳ್ತಾರೆ ಅಂತಕ್ಕಂಥ ಇಬ್ಬರು ಬಿಜೆಪಿಯ ಶಾಸಕರು ಇದೀಗ ಯೂ ಟರ್ನ್ ಅನ್ನು ತೆಗೆದುಕೊಂಡಿದ್ದು, ಈ ಮುಂಬರ್ತಕ್ಕಂಥ ರಾಜ್ಯಸಭಾ ಚುನಾವಣೆಗೆ ಈ ಒಂದು ಶಾಸಕರ ನಿರ್ಧಾರ ಕಾಂಗ್ರೆಸ್ ಪಕ್ಷದ ಮೇಲೆ ಯಾವ ರೀತಿಯ ಒಂದು ಪರಿಣಾಮವನ್ನು ಬೀರುತ್ತೆ, ಈ ಮೂಲಕ ಏನು ಎರಡನೇ ಅಭ್ಯರ್ಥಿಯಾಗಿ ಮೈತ್ರಿಕೂಟದಿಂದ ಸ್ಪರ್ಧೆ ಮಾಡಿದ್ದಾರೆ kupendra reddy ಅವರು, ಇವರು ಗೆಲುವಿಗೆ ಏನಾದರೂ ಈ ಇಬ್ಬರು ಶಾಸಕರ ನಿರ್ಧಾರ ಕಾರಣವಾಗುತ್ತಾ ಅಥವಾ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆ ವೇಳೆಗೆ ಈ ಇಬ್ಬರು ಶಾಸಕರು ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರಾ? ಕಾದ್ ನೋಡೋಣ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.